ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣೇಶ್ ಜಿ ವಾರದ 7 ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ 7ರಿಂದ ಮಧ್ಯರಾತ್ರಿ 12 ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜಿರವರು ವಾರದ 7 ದಿನಗಳಲ್ಲಿ ಬೆಳಗ್ಗೆ 10ರಿಂದ ಮಧ್ಯಾಹ್ನ 2 ಗಂಟೆ, ಸಂಜೆ 6ರಿಂದ 9 ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ ಅಡೋಲಸೆಂಟ್ ಪ್ರಾಬ್ಲಮ್, PCOD problem, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ 7676985401ಕ್ಕೆ ಸಂಪರ್ಕಿಸುವುದು. ಇತ್ಯರ್ಥ ಕಾಣದ ರಂಗೇನಹಳ್ಳಿ ಸ್ಮಶಾನ ಜಾಗ ವಿವಾದ, ಪರ್ಯಾಯ ಸ್ಮಶಾನ ಜಮೀನು ನಿರಾಕರಿಸಿದ ಗ್ರಾಮಸ್ಥರು, ಮೂರನೇ ದಿನ ನೆರವೇರಿದ ಮೃತನ ಅಂತ್ಯ ಸಂಸ್ಕಾರ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಮಿಟ್ಟಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ರಂಗೇನಹಳ್ಳಿ ಗ್ರಾಮಸ್ಥರು ಸ್ಮಶಾನ ಜಾಗಕ್ಕಾಗಿ ಎರಡನೇ ದಿನವೂ ಸಹ ಶವವಿಟ್ಟು ಶನಿವಾರ ರಾತ್ರಿ 10 ಗಂಟೆಯವರೆಗೂ ಪ್ರತಿಭಟನೆ ಮುಂದುವರೆಸಿದ್ದರು. ಪ್ರತಿಭಟನಾ ನಿರತ ಗ್ರಾಮಸ್ಥರೊಂದಿಗೆ ಅಧಿಕಾರಿಗಳು ಸ್ಮಶಾನ ಜಾಗದ ಬಗ್ಗೆ ನಡೆಸಿದ ಮಾತುಕತೆ ಮತ್ತು ಸಂಧಾನ ವಿಫಲವಾಗಿ ಕೊನೆಗೂ ಶವವಿಟ್ಟು ಪ್ರತಿಭಟನೆ ನಡೆಸಿದವರು ಮೂರನೇ ದಿನವಾದ ಭಾನುವಾರ ಮೃತಪಟ್ಟ ಅಚ್ಚಪ್ಪಗಾರಿ ಕೊಂಡಪ್ಪನ ಶವವನ್ನು ಮೃತರ ಸ್ವಂತ ಜಮೀನಿನಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿಸಿದ್ದು, ಸ್ಮಶಾನ ಜಾಗದ ವಿವಾದ ಮಾತ್ರ ಬಗೆಹರಿದಿಲ್ಲ. ರಂಗೇನಹಳ್ಳಿ ಗ್ರಾಮದಲ್ಲಿ ಯಾರಾದರೂ ಮೃತಪಟ್ಟರೆ ಗ್ರಾಮದ ಸರ್ವೆ ನಂಬರ್ 8ರಲ್ಲಿ ಸದರಿ ಜಮೀನಿನಲ್ಲಿಯೇ ಶವ ಸಂಸ್ಕಾರ ನೆರವೇರಿಸುತ್ತಿದ್ದರು. ಆದರೆ ಕೆಲ ವರ್ಷಗಳಿಂದ ಸದರಿ ಸ್ಮಶಾನದ ಜಮೀನನ್ನು ಸಿದ್ದನಾರಾಯಣ ಸ್ವಾಮಿ ಎಂಬುವರು ಒತ್ತುವರಿ ಮಾಡಿಕೊಂಡಿದ್ದು, ಅದನ್ನು ತೆರವು ಮಾಡಿಕೊಡಬೇಕೆಂದು ಒತ್ತಾಯಿಸಿ ಗ್ರಾಮಸ್ಥರು ಶುಕ್ರವಾರ ಮತ್ತು ಶನಿವಾರ ರಸ್ತೆಯಲ್ಲಿ ಶವವಿಟ್ಟು ಪ್ರತಿಭಟನೆಯನ್ನು ಮುಂದುವರಿಸಿದ್ದರು. ಶುಕ್ರವಾರ ಸ್ಥಳಕ್ಕೆ ತೆರಳಿದ ಕಂದಾಯ ಇಲಾಖೆ ಅಧಿಕಾರಿಗಳು, ಭೂಮಾಪನ ಇಲಾಖೆಯ ಅಧಿಕಾರಿಗಳು ಸೂಕ್ತ ಪೊಲೀಸ್ ಬಂದೋಬಸ್ತ್ನಲ್ಲಿ ಸ್ಮಶಾನ ಜಾಗ ಗುರುತಿಸಿಕೊಡುವ ಕಾರಣಕ್ಕೆ ಸರ್ವೆ ಕಾರ್ಯ ನಡೆಸಿದರು. ಸಮಸ್ಯೆ ಪರಿಹಾರ ಕಾಣದ ಹಿನ್ನೆಲೆಯಲ್ಲಿ ರಾತ್ರಿ ವಾಪಸ್ಸಾಗಿದ್ದರು.
ಇನ್ನು ಎರಡನೇ ದಿನವೂ ಗ್ರಾಮಸ್ಥರು ಮೃತಪಟ್ಟ ವ್ಯಕ್ತಿಯನ್ನು ಎರಡನೇ ದಿನವೂ ಗ್ರಾಮದಲ್ಲಿ ಶವವಿಟ್ಟು ಪ್ರತಿಭಟನೆ ನಡೆಸಿದ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣವಾದ ಹಿನ್ನೆಲೆಯಲ್ಲಿ ಶನಿವಾರ ತಹಶೀಲ್ದಾರ್ ಸುದರ್ಶನ್ ಯಾದವ್ರವರು ಮತ್ತು ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಸರ್ವೆ ನಂಬರ್ 8 ಹಿಡುವಳಿ ಜಮೀನು ಆಗಿರುವುದರಿಂದ ಅದನ್ನು ಸ್ಮಶಾನಕ್ಕೆ ಕೊಡಲಿಕ್ಕೆ ಬರಲ್ಲವೆಂದು ಹೇಳಿದ್ದಲ್ಲದೆ, ಸದರಿ ಜಮೀನು ಸ್ಮಶಾನಕ್ಕೆ ಸೇರಿದರೆ ನಿಮ್ಮ ಬಳಿ ದಾಖಲೆ ಇದ್ದರೆ ಕೊಡುವಂತೆ ಪ್ರತಿಭಟನಾಕಾರರನ್ನು ತಹಶೀಲ್ದಾರ್ ಕೋರಿದರು. ಆದರೆ ದಾಖಲೆ ಇಲ್ಲದ ಕಾರಣ ತಹಶೀಲ್ದಾರ್ ಪರ್ಯಾಯ ಜಮೀನು ಒದಗಿಸುವ ಭರವಸೆ ನೀಡಿದರು. ನಂತರ ತಹಶೀಲ್ದಾರ್ ಅವರು ಮತ್ತೊಂದು ಸರ್ಕಾರಿ ಜಮೀನು ಸರ್ವೆ ಕಾರ್ಯ ನಡೆಸಿದ ಸರ್ವೆ ನಂಬರ್ 4/1 ಹೊಸ ನಂಬರ್ 10ರಲ್ಲಿ 28 ಗುಂಟೆ ಸರ್ಕಾರಿ ಗುಂಡುತೋಪು ಜಮೀನಾಗಿದ್ದು, ಈ ಪೈಕಿ 10 ಗುಂಟೆ ಜಮೀನನ್ನು ರಂಗೇನಹಳ್ಳಿ ಗ್ರಾಮದ ಸಾರ್ವಜನಿಕ ಸ್ಮಶಾನಕ್ಕಾಗಿ ಮೀಸಲಿರಿಸಲು ಗುರುತಿಸಿದ್ದು, ಘಟನೋತ್ತರ ಮಂಜೂರಾತಿಗಾಗಿ ಪ್ರಸ್ತಾವನೆಯನ್ನು ಜಿಲ್ಲಾಧಿಕಾರಿಗಳಿಗೆ ಜಮೀನು ಅಳತೆ ಮಾಡಿ 4 ಕಡೆ ಕೆಂಪು ಬಾವುಟಗಳನ್ನಿಟ್ಟು ಗಡಿಯನ್ನು ಗುರುತಿಸಿ ಸದರಿ ಜಮೀನು ಇನ್ನು ಮುಂದೆ ಗ್ರಾಮಸ್ಥರು ಸ್ಮಶಾನಕ್ಕಾಗಿ ಉಪಯೋಗಿಸಿಕೊಳ್ಳಬಹುದೆಂದು ರಾಜಸ್ವ ನಿರೀಕ್ಷಕರು ಹಸ್ತಾಂತರ ಪತ್ರವನ್ನು ಸಹ ತಹಶೀಲ್ದಾರ್ ಸಮ್ಮುಖದಲ್ಲಿ ನೀಡಿದರು. ತಹಶೀಲ್ದಾರ್ ಗುರುತಿಸಿಕೊಟ್ಟಿರುವ ಸದರಿ ಜಮೀನು ದೇವಾಲಯ ಸಮೀಪ ಇರುವುದರಿಂದ ಸ್ಮಶಾನಕ್ಕೆ ಈ ಜಮೀನು ಬೇಡ ಎಂದು ನಿರಾಕರಿಸಿ ಪ್ರತಿಭಟನೆ ಮುಂದುವರಿಸಿದ್ದಲ್ಲದೆ, ಸರ್ವೆ ನಂಬರ್ 8ರಲ್ಲಿ ಸ್ಮಶಾನಕ್ಕೆ ಒದಗಿಸದೇ ಇದ್ದ ಪಕ್ಷದಲ್ಲಿ ಶವವನ್ನು ಆಸ್ಪತ್ರೆಗೆ ಹಸ್ತಾಂತರ ಮಾಡುವುದಾಗಿ ಹೇಳಿ ಶವವನ್ನು ಇಟ್ಟುಕೊಂಡು ಪ್ರತಿಭಟನೆಯನ್ನು ಶನಿವಾರ ರಾತ್ರಿ 10 ಗಂಟೆಯಾದರೂ ಮುಂದುವರಿಸಿದ್ದರು. ಇನ್ನು ರಂಗೇನಹಳ್ಳಿ ಗ್ರಾಮದ ವಾಸಿಯಾದ ಕೊಂಡಪ್ಪ ಬಿನ್ ಆಂಜಪ್ಪರವರ ಆಗಸ್ಟ್ 1ರಂದು ಮೃತರಾಗಿದ್ದು, ಸದರಿ ಮೃತದೇಹವನ್ನು ಸಿದ್ದನಾರಾಯಣ ಸ್ವಾಮಿ ನಿವೃತ್ತ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಯವರ ಬಾಬತ್ತು ಸರ್ವೆ ಜಮೀನಲ್ಲಿ ದಫನ್ ಮಾಡಬೇಕೆಂದು ಸದರಿ ಮೃತದೇಹವನ್ನು ಇಟ್ಟುಕೊಂಡು ಗಲಾಟೆ ಮಾಡುತ್ತಿದ್ದ ಮೃತದೇಹವನ್ನು ಗ್ರಾಮದಲ್ಲೇ ಇಟ್ಟುಕೊಂಡಿದ್ದೀರಿ. ಸದರಿ ಗ್ರಾಮದಲ್ಲಿ ಮುಂದಿನ ದಿನಗಳಲ್ಲಿ ಸಾಂಕ್ರಾಮಿಕ ರೋಗಗಳು ಹರಡುವ ಸಂಭವ ಇರುವುದರಿಂದ ಗ್ರಾಮದಲ್ಲಿ ರೋಗ ರುಜಿನಗಳು ಹೆಚ್ಚಾಗಿ ಪ್ರಾಣಹಾನಿಗಳು ಆಗುವ ಸಂಭವ ಹಾಗೂ ಶಾಂತಿಭಂಗ ಉಂಟಾಗುವ ಸಾಧ್ಯತೆಗಳಿರುತ್ತೆ. ಸದರಿ ಗ್ರಾಮದಲ್ಲಿ ಸರ್ವೆ ನಂಬರ್ 10ರಲ್ಲಿ ಸರ್ಕಾರಿ ಜಮೀನಲ್ಲಿ 10 ಗುಂಟೆ ಜಮೀನನ್ನು ಸ್ಮಶಾನಕ್ಕೆ ಪ್ರಸ್ತಾವನೆ ಸಲ್ಲಿಸಲು ಪರ್ಯಾಯವಾಗಿ ಗುರುತಿಸಲಾಗಿರುತ್ತದೆ ಮತ್ತು ಸದರಿ ಗ್ರಾಮದ ಪಕ್ಕದಲ್ಲಿರುವ ನಂದನ ಹೊಸಳ್ಳಿ ಗ್ರಾಮದ ಸರ್ವೆ ನಂಬರ್ 169ರಲ್ಲಿ 20 ಗುಂಟೆ ಜಮೀನನ್ನು ಸರ್ಕಾರಿ ಜಾಗದಲ್ಲಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಗುರುತಿಸಲಾಗಿರುತ್ತದೆ. ಹಾಗೂ ಸದರಿ ಸರ್ವೆ ನಂಬರ್ 169ರ ರಂಗೇನಹಳ್ಳಿ ಗ್ರಾಮದಿಂದ ಸುಮಾರು 500 ಮೀಟರ್ ಅಂತರದಲ್ಲಿರುತ್ತದೆ. ಆದರೆ ಮೃತದೇಹವನ್ನು ಇಟ್ಟುಕೊಂಡು ಗ್ರಾಮದಲ್ಲಿ ಪ್ರತಿಭಟನೆ ನಡೆಸುತ್ತಿರುವುದರಿಂದ ಹಾಗೂ ಈಗಾಗಲೇ ಮರಣ ಹೊಂದಿ 2 ದಿನಗಳಾಗಿರುವುದರಿಂದ ಸಾಂಕ್ರಾಮಿಕ ರೋಗ ಹರಡುವ ಸಂಭವವಿದ್ದು, ಸಾರ್ವಜನಿಕ ಸಂರಕ್ಷಣಾ ಹಿತದೃಷ್ಟಿಯಿಂದ ಮತ್ತು ಎರಡು ಗುಂಪುಗಳಿಗೂ ವೈಷಮ್ಯ ಇರುವುದರಿಂದ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಉಂಟಾಗುವುದರಿಂದ ಗಲಾಟೆ ಘರ್ಷಣೆ ಆಗುವ ಹಿನ್ನೆಲೆಯಲ್ಲಿ ಕೂಡಲೇ ನೀವು ಮೃತದೇಹದ ಅಂತ್ಯಕ್ರಿಯೆ ಕೈಗೊಳ್ಳಲು ಸೂಚಿಸಿ ತಪ್ಪಿದ್ದಲ್ಲಿ ಮುಂದೆ ನಡೆಯುವ ಅನಾಹುತ ಅಥವಾ ಅಹಿತಕರ ಘಟನೆಗಳಿಗೆ ನಿಮ್ಮನ್ನೇ ನೇರ ಹೊಣೆಗಾರರನ್ನಾಗಿಸಿ ಸೂಕ್ತ ಕ್ರಮ ಜರುಗಿಸಲಾಗುವುದೆಂದು ತಹಶೀಲ್ದಾರ್ ಅವರು ಮೃತ ಮಕ್ಕಳಿಗೆ ನೋಟಿಸ್ ಜಾರಿ ಮಾಡಿದರು.
ಇನ್ನು ಬೇರೆ ಸರ್ಕಾರಿ ಜಮೀನಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿಸುವುದಿಲ್ಲ. ಗ್ರಾಮದ ಸರ್ವೆ ನಂಬರ್ 8ರಲ್ಲಿ ಅಂತ್ಯ ಸಂಸ್ಕಾರ ಅವಕಾಶ ಕೊಡದಿದ್ದರೆ ಶವವನ್ನು ಆಸ್ಪತ್ರೆಗೆ ದಾನವಾಗಿ ನೀಡುವುದಾಗಿ ಅವರು ಕುಟುಂಬದವರು ಘೋಷಣೆ ಮಾಡಿದರು. 3 ದಿನಗಳ ನಂತರ ಭಾನುವಾರವಾದ ಇಂದು ಗ್ರಾಮದಲ್ಲಿ ಕುಟುಂಬದ ಸೊಸೆಯೊಬ್ಬರು ಆಸ್ಪತ್ರೆಗೆ ಶವ ಕೊಡಲು ನಿರಾಕರಿಸಿ ನಮ್ಮ ಸ್ವಂತ ಜಮೀನಿನಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿಸಿಕೊಂಡು ಪ್ರತಿ ವರ್ಷ ಪೂಜೆ ಪುನಸ್ಕಾರಗಳು ಮಾಡೋಣ ಎಂದು ಪಟ್ಟು ಹಿಡಿದ ಹಿನ್ನೆಲೆಯಲ್ಲಿ ಇಂದು ಮೃತ ಕೊಂಡಪ್ಪನವರ ಜಮೀನಿನಲ್ಲೇ ಭಾನುವಾರ ಮಧ್ಯಾಹ್ನ ಅಂತ್ಯ ಸಂಸ್ಕಾರ ನೆರವೇರಿಸಿದರು. ಕಳೆದ 3 ದಿನಗಳಿಂದ ಗ್ರಾಮದಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣವಾದ ಹಿನ್ನೆಲೆಯಲ್ಲಿ ಡಿವೈಎಸ್ಪಿ ಮುರಳೀಧರ್ ನೇತೃತ್ವದಲ್ಲಿ ಕೆಂಚಾರಹಳ್ಳಿ ಠಾಣೆ ಪೊಲೀಸರು ಸೂಕ್ತ ಪೊಲೀಸ್ ಬಂದೋಬಸ್ತ್ ಸಹ ಏರ್ಪಡಿಸಿದ್ದರು.
ನಾಲ್ಕು ಕಡೆ ಎಲ್ಲಿಟ್ಟಿದ್ದೀರ ಬಾವುಟ? ಬಾವುಟ ಇಡೋದಲ್ಲ, ಅದು ನೀಟಾಗಿ ಕಲ್ಲುಗಳು ಮಾರ್ಕ್ ಮಾಡಿ, ಈ ಗುಂಡಿಗಳನ್ನೇ ಅಲ್ಲಿ ಇಟ್ಬಿಟ್ಟು ಮಾರ್ಕ್ ಮಾಡಿಸ್ಬಿಟ್ರೆ, ಪೇಂಟ್ ಗಿಂಟ್ ಹಾಕ್ಸ್ಬಿಟ್ರೆ ಅಂತಂದ್ಬೇಕು. ಇದನ್ನು ಈಗ 10 ಗಂಟೆ ಘಟನೋತ್ತರವಾಗಿ ಜಿಲ್ಲಾಧಿಕಾರಿಗಳಿಗೂ ಮಾತಾಡಿದ್ದೀನಿ. 3-4 ದಿನದಲ್ಲಿ ಅದು ಕ್ಲಿಯರ್ ಆಗುತ್ತೆ. ನಾನು ಆಲ್ರೆಡಿ ಹ್ಯಾಂಡ್ ಓವರೇ ಮಾಡಿಬಿಟ್ಟಿದ್ದೀನಿ. ಅಫಿಷಿಯಲಾಗಿ ಅವ್ರು PDO hand over ಮಾಡಿದ್ದೀನಿ. ದಯವಿಟ್ಟು 2 ದಿನದಿಂದ ಹೆಣ ಇಟ್ಕೊಂಡಿದ್ದೀರ, ಊರಿಗೂ ಒಳ್ಳೇದಲ್ಲ, ನಮಗೂ ಒಳ್ಳೇದಲ್ಲ, ನಿಮಗೂ ಒಳ್ಳೇದಲ್ಲ.
ಹಲೋ
ನಾವು ಈಗ ಇವರು ಫೋನ್ ಮಾಡಿದ್ರು, ಯಾರು ಎಕ್ಸ್ ಅವರು ಪುಟ್ಟಣ್ಣಪ್ಪ ಫೋನ್ ಮಾಡಿದ್ರು.
ಸರ್, మీరు మాట్లాడి చెప్తా మాట్లాడతారు.
ಸರ್, ನಾನು ಅವ್ರಿಗೆ ಮಾತು ಕೊಟ್ಟಿದ್ದೀನಿ, ಆ ದಾಖಲೆಗಳು ಏನಾಗಿದೆ, ಎಕ್ಸ್ಟೆಂಟ್ ಎಲ್ಲಿವರೆಗೂ ಹೋಗಿದೆ, ಏನಾಗಿದೆ ಅಂತ ನಾನೇ ಬಂದು ಕೂತ್ಕೊತೀನಿ, ನೀವು ನನಗೆ ಮಾಡಿಕೊಡ್ಬೇಕು, ನಾನು ನಿಮ್ಮ ಮುಂದೆ ಮಾತು ಕೊಟ್ಟಿದ್ದೀನಿ ಅವ್ರಿಗೆ ಅಂತ ಹೇಳಿದ್ರು. ನಾನು ಹೇಳಿದೆ, ಸರ್ ನಾವು ಒಂದು ಸಲ ಆ ಥರ ಹೇಳಿದ್ಮೇಲೆ ಹಿಂದೆ ಎರಡೆರಡು ಮಾತು ಮುಂದ್ಗಡೆ ಒಂದು
ನಾವು ಇವತ್ತು ನಮ್ಮ ನೆಂಟರೆಲ್ಲ ಹೊರಟೋಗಿದ್ದಾರೆ. ನಾವು ಬೆಳಗ್ಗೆ ಬಂದ್ಕೊಳ್ತೀವಿ. ಇನ್ನೊಂದು ಡಿಸಿಷನ್ ಅಂದರೆ, ನಾವು ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನಾವು ಮೆಡಿಕಲ್ ಕಾಲೇಜ್ಗೆ ದಾನ ಕೊಡ್ತೀವಿ ಹೊರತು ಇಲ್ಲ ಹಾಕೋಕ್ಕೂ ನಾವು ಸಿದ್ಧವಾಗಿಲ್ಲ.
ಏ ಅಲ್ಲಪ್ಪ, ಊರ್ ದೇವಸ್ಥಾನ
ಇಲ್ಲ ಇಲ್ಲ, ಇರಿ ಇರಿ ಇರಿ, ಬೇಡ. ನಾನು ಕನಿಕರಮ್ಗಾರ್ ತೋಕು ಅಂತ.
ನೋಡಿ, ಈಗ ದಯವಿಟ್ಟು ಮಾತಾಡಬಾರ್ದು, ವಿಚಾರ ಗೊತ್ತಿಲ್ಲ ಅಂದ್ರೆ ಮಾತಾಡಬಾರ್ದು.
ಇಲ್ಲ ಇಲ್ಲ, ನಾವು ಮೆಡಿಕಲ್ ಕಾಲೇಜ್ಗೆ ದಾನ ಆದರೂ ಕೊಡ್ತೀವಿ ಹೊರತು ಇಲ್ಲ ಹಾಕೋಕೆ ನಾವು ರೆಡಿ ಇಲ್ಲ.
ಹಾಂ,
ನಾವು ಇವಾಗ ಕೂತ್ಕೊಂಡು ಡಿಸ್ಕಷನ್ ಮಾಡಿಕೊಂಡು ಬೆಳಗ್ಗೆ ಏನೋ ಎರಡರಲ್ಲಿ ಒಂದು ಮಾಡ್ಕೊಳ್ತೀವಿ ಸರ್. ನಮಗೇಂತ ನಾವು ಯಾರಿಗೂ ತೊಂದರೆನೂ ಕೊಡಲ್ಲ.
ಏ ಅಲ್ಲ ನರಸಿಂಹಪ್ಪ ಅವರೇ, ನೋಡಿ, ನೀವು ತೊಂದರೆ ಕೊಟ್ಟಿದ್ರೆ ಅಂತ ನಾನು ಯಾವತ್ತೂ ಅದೇ ಗೌರವ, ನೀವು ನಮಗೆ ಗೌರವ ಕೊಟ್ಟಿದ್ರೆ ನಾನು ಅದೇ ಗೌರವ ಉಳಿಸ್ಕೊಂಡು
ನಾನು ಕೊಡಲ್ಲ. ನಾವು ನೀವು ಇಷ್ಟು ವರ್ಷ ಗೌರವ ಕೊಟ್ಟಿದ್ದಕ್ಕೆ ಸರ್ ನಮ್ಮ ಬೂಟನ್ನು ಅಲ್ಲಿಂದ ಹೊಡೆದಿರೋದು. ಇವಾಗ ಏನ್ ನಿನ್ನ ಹತ್ರ 1.5 ವರ್ಷದಿಂದ ಓಡಾಡ್ತೇವೆ. ನೀವು ನಮ್ಗೇನು ಇಷ್ಟಾದರೂ ಅವರು ಮುಂದ್ಗಡೆ ಕೂತ್ಕೊಂಡು ಮೆಡಿಕಲ್ ಕಾಲೇಜ್ಗೆ ದಾನ ಕೊಡ್ತೀವಿ. ಇಲ್ಲ ಇಲ್ಲ ಸರ್, ಫೈನಲ್ ಸರ್ ಇದು.
ದಯವಿಟ್ಟು ನೋಡಿ, 2 ದಿನದಿಂದ ಇಟ್ಕೊಂಡಿದ್ರೆ ಪ್ರಾಬ್ಲಮ್ ವಿಚಾರ ಅಲ್ಲ ಅಲ್ಲ ನೋಡಿ ನೋಡಿ, ಈಗ ಇದೆಲ್ಲ ಅಧಿಕಾರಿಗಳು ಅಲ್ಲಲ್ಲ, ಅಧಿಕಾರಿಗಳು ಪಬ್ಲಿಕ್ ಇದೆಲ್ಲ ಬಿಟ್ಬಿಡೋಣ ಸೈಡ್ಗೆ, ಆಯ್ತಾ?
ಇಲ್ಲ, ಫೈನಲ್. ಯಾರಿಗೂ ತೊಂದರೆ ಕೊಡಲ್ಲ, ಯಾರು.
ಒಂದು ವೃದ್ಧ ಕೇಳಿಸ್ಕೊಳಪ್ಪ, ಸಬ್ಮಿಷನ್ ಕತೆ ಬಿಡಪ್ಪ, ನಾವೇನು ಅಧಿಕಾರಿಗಳಾಗಿ ಬಂದಿಲ್ಲ. ಈಗ ಊರಲ್ಲಿ 2 ದಿನದಿಂದ ನೀವು ಇಟ್ಕೊಂಡಿದ್ದೀರಾ, ನಿಮ್ಗೆ ಮಕ್ಳಿಗೆ ನಿಮ್ಗೆ ಯಾರು ಗೊತ್ತಿಲ್ಲ, ಯಾರ ಮಗನೋ ಯಾರು ಹೆಂಡ್ತಿನೋ ಗೊತ್ತಿಲ್ಲ.
ನನ್ನ
ತಂದೆ ತೀರೋದಾಗ ದಯವಿಟ್ಟು ಆ ನೋವಿನಾದ್ರೂ ನೀವು 2 ದಿನ ಆಯ್ತು. ನಿನ್ನೆ ಎಲ್ಲ ನೀವು ಹೇಳ್ದಂಗೆ ನಾವು 11 ಗಂಟೆವರೆಗೆ ಇಲ್ಲೇ ಇದ್ದು ಹೋಗಿದ್ವಿ. ನೀವು ಹೇಳಿದ್ಮೇಲೆ ನಾನು ಬೆಳಿಗ್ಗೆನೇ ಕಳಿಸ್ಕೊಟ್ವಿ, ಸರ್ವೇನೂ ಮಾಡ್ತಾ ಇದ್ವಿ. ನಮಗೂ ಅಲ್ಲಿಗೆಲ್ಲ ಬೇರೆ ಇಶ್ಯೂ ಇದ್ರು ಕೂಡ ಇಲ್ಲಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ ತಗೊಂತಾನೆ ಇದೀವಿ. ಪೊಲೀಸವ್ರಿಗೂ ನೋಡಿ, ASP ಸಾಹೇಬ್ರು ಪಾಪ ಕೋರ್ಟಲ್ಲಿ ಎವಿಡೆನ್ಸ್ ಕೊಟ್ಬಿಟ್ಟು ಈಗ ಎದ್ದು ಬಿದ್ದು ಜೊತೆಗೆ ಬರಲೇಬೇಕು ಸರ್ ತಾವು, ಇಲ್ಲಾಂದ್ರೆ ಆಗಲ್ಲ ಇದು. ಯಾವ್ದು ಹೆಣ ಇಟ್ಕೊಂಡಿದ್ದಾರೆ, ನಾವು ಬೇರೆ ವಿಚಾರಗಳು ಬೇರೆ, ಈಗ ಜಮೀನುಗಳು, ವ್ಯಾಜ್ಯಗಳು, ದುಡ್ಡು ಮತ್ತೊಂದು ಅದೆಲ್ಲ ಬೇರೆ ವಿಚಾರ. ಮನುಷ್ಯ ತೀರೋದ್ಮೇಲೆ ಅದಕ್ಕೊಂದು ಗೌರವ ಕೊಡಬೇಕು, ಆ ಗೌರವಕ್ಕೆ ಅದನ್ನು ಬರಬೇಕು ಅಂತ ಹೇಳ್ಬಿಟ್ಟು ಅವ್ರನ್ನ ಕರ್ಕೊಂಡ್ ಬಂದಿರೋದು.
ಇವಾಗ ನಾವು ಇಲ್ಲಿ ಉಣಕ್ಕೆ ಯಾವುದೇ ತರ ಅಭ್ಯಂತರ ಇಲ್ಲ, ಉಣ್ಕೋಬಹುದು. ಬಟ್ ಗ್ರಾಮಸ್ಥರಿಗೆಲ್ಲ
ಅದು ಅವ್ರು ಇಲ್ಲ ಹೇಳ್ಬೋದು, ಅವ್ರು ಸಾವಿರ ಹೇಳ್ಬೋದು.
2012ರಲ್ಲಿ
ಈಗ ನಮ್ಮನ್ನ ಕೇಳ್ಬಿಟ್ಟು ಯಾರು ದೇವಸ್ಥಾನ ಕಟ್ಕೊಳ್ಳಿಲ್ಲ ಅಥವಾ ಇನ್ನೊಬ್ರು ನಿಮ್ಮ ಅನುಕೂಲ ಮಾಡ್ಕೊಂಡಿಲ್ಲ ಅವರು.
ಅಲ್ಲಿ 8 ಸರ್ವೆ ನಂಬರ್ ಎಲ್ಲ ಗುರುತು ಮಾಡಿದಾರಲ್ಲ,
8 ಎಲ್ಲ ಮಾಡಿಲ್ಲ, ಬರೀ 2 2 ಎಕರೆ 7 ಗುಂಟೆ
2 ಎಕರೆ 7 ಗುಂಟೆ ಅವ್ರದ್ದು ವಿಂಗಡಣೆ ಮಾಡಿ ಕೊಟ್ಬಿಟ್ಟಿದಾರಲ್ಲ, ಅದ್ರ ಪಕ್ಕದಲ್ಲಿ ಇನ್ನ ಇಡುವಲ್ಲಿ ಬೇರೆಯವ್ರದ್ದು ಇದೆಯಲ್ಲ, ಅವ್ರು ಬೇರೆಯವ್ರು ನಮ್ಮ ಗ್ರಾಮಸ್ಥರು ನಮ್ ಜಮೀನ್ ಅಲ್ಲಿ ಎಷ್ಟು ಬರುತ್ತೆ ಅದು ನಿಮ್ಮ ಮಶಾನಕ್ಕೆ ನಾವು ಕೊಡಕ್ಕೆ ರೆಡಿ
ಇಲ್ಲೇ ಅವ್ರು ಕೇಳಿ
ಅದು ಕೊಡಿ ನೀವು.
ಅವ್ರು ಸ್ಯಾಂಕ್ಷನ್ ಮಾಡಿಸ್ಕೊಳ್ಳಿ, ದಾನ ಮಾಡಿಸ್ಕೊಳ್ಳಿ ಅವ್ರು.
ನೋಡಪ್ಪ, ನಾನು 100% ನಾನು ಅವತ್ತು
ಇವಾಗ ಸ್ಯಾಂಕ್ಷನ್ ಮಾಡ್ತೀವಿ, ನೀವು ರೆಡಿ ಮಾಡ್ಕೊಳಕ್ ನಿಮ್ಗೆ 15 ದಿವಸ ಬೇಕು. ನಾವು ಉಣ್ಕೊಳ್ಳೋಕೆ ನೀವು ಒಂದು ಮಾತು ಹೇಳಿದ್ರೆ ಅವ್ರು ಕೊಡ್ತಾರೆ. 15 20 ದಿವಸಕ್ಕೆ ಮಾಡ್ಕೊಡಿ, ನಮ್ಗೆ ಪ್ರಾಬ್ಲಮ್ ಏನಿದೆ
ನೀವು ಸಮಾಧಾನ ಮಾಡಿದ್ರೆ
ನಾನು ಅವರು ನೋಡಿ ಅದನ್ನ ಕೇಳಿಸ್ಕೊಳ್ಳಿ.
ಅಣ್ಣ, ಅವ್ರು ಕೊಟ್ರೆ ಮಾಡ್ಕೊಡ್ತೀವಣ್ಣ, ನಮ್ಗೇನು
ಏ ಇರ್ರಿ ನರಸಿಂಹಮೂರ್ತಿ ಹಂಗಲ್ಲ ಇರ್ರಿ.
ಅಲ್ಲಿದೆ ನೋಡ್ರಿ.
ಹಿಡುವಳಿ ಭೂಮಿ ನಾವು ಮಾಡ್ಕೊಡಕ್ಕಾಗತ್ತಾ? ನೀವು ಈಗ ಸೇಲ್ ಡೀಡ್ ಒಂದ್ ನಿಮಿಷ ರೀ,
ಅವ್ರು
ಸರ್ ಅವ್ರ ರೇಟಿಂಗ್ ಅಲ್ಲಿ ನಿಮ್ಗೆ ಕೊಡ್ತಾರಂತೆ.
ನೀವು ಏ ಇರಪ್ಪ ಹಂಗಲ್ಲ, ನೀವು ಸೇಲ್ ಮಾಡ್ತಾ ಇದೀರ ಅವ್ರಿಗೆ ಅಂತ ಇಟ್ಕೊಳ್ಳಿ.
ಹೌದು, ಇಲ್ಲ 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 ಇಲ್ಲ, ನಾವು ಮಾಡ್ಕೊಳ್ತೀವಿ ಸರ್.
ನಾವು ಬಂದು ನಮ್ಮನ್ನ ಪರ್ಮಿಷನ್ ಕೇಳಿ ಸೇಲ್ ಮಾಡ್ತೀರಾ? ಇದು ಅದೇ ತರನೇ ತಾನೇ, ನೀವು ಮಾಡ್ಕೊಳ್ಳಿ, ಅದು ನಿಮಗ್ ಬಿಟ್ಟಿದ್ದು.
ಮಾಡ್ಕೊಳ್ಳಿ.
ಏನಾದ್ರು ಒಂದು ಮಾತು ಹೇಳಪ್ಪ, ಪರವಾಗಿಲ್ಲ.
ಅಲ್ಲ ಹೇಳೋದಲ್ಲ, ನೀವು ಮಾಡ್ಕೊಂಡು ನೀವು ಏನಾದ್ರೂ ಮಾಡ್ಕೋಬಹುದು. ಸರ್ಕಾರಿ ಜಮೀನಿದ್ರೆ ನಾನು ಏನಾದ್ರೂ ಬೇಕಿದ್ರೆ ಅದು ಮುಂದೆ ನಿಂತು ಮಾಡ್ತೀನಿ.
ಆ ಜಾಗನು ನಮ್ಮ ಸಾಹೇಬ್ರನ್ನ ಗುರ್ತಿ ಸರ್, ಇದು ಎಲ್ಲಿ ಬರ್ತದೋ ಅಂದ್ರೆ ಅದು ಗುರ್ಸಕ್ಕಾಗಲ್ಲ, ಇಲ್ಲಿ ಜಾಗದಲ್ಲಿ ಕೊಡಕ್ಕಾಗಲ್ಲ, ಬಿಟ್ಟು ಬಿಡ್ತೀವಿ,
2 ಎಕರೆ 7 ಗುಂಟೆ ನೆನ್ನೆ ನಾನು ಮುಂದೆ ಹೇಳಿದ್ದು ಅದು ಮಾಡಿಸ್ಕೊಟ್ಟಿವಿ.
ಅವ್ರದ್ದು ಅವ್ರದ್ದು
ಬಿಟ್ಟು ಬಿಡ್ತೀವಿ,
ಹಾ
ಬಿಟ್ಬಿಟ್ಟಿದ್ದೀನಿ, ಅದ್ರ 6 ಎಕರೆ
ಅದು ಸಂಬಂಧ ಇಲ್ಲ.
ನೋಡಪ್ಪ, ಕೇಳಿಸ್ಕೊಳ್ಳಿ, ಅದು ನಿಮಗ್ ಬಿಟ್ಟಿದ್ದು, ಅವ್ರಿಗೆ ಬಿಟ್ಟಿದ್ದು,
ಸರ್, ಅದ್ರ ಪಕ್ಕದಲ್ಲಿ ಬರೋರು.
ಹೌದು,
ಅವ್ರ ಒಪ್ಪಿಗೆ ಇದ್ದು ನನ್ನ ಜಮೀನಿದು ಅಲ್ಲ, ಅದು ಅವ್ರು ನೀವು ಮಾತಾಡ್ಕೊಳ್ಳಿ, ನಾನು ಅದನ್ನ ಅಬ್ಜೆಕ್ಷನ್ ಇಲ್ಲ.
ಅವ್ರು ಕೊಡ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಮಾತಾಡ್ಕೊಳ್ತೀವಿ. ನಮ್ಮ ಸಾಹೇಬ್ನ ಕೇಳ್ತಾ ಇದ್ರೆ ಕೊಡಿಸ್ತಾ ಇಲ್ಲ.
ಅವ್ರು ಯಾಕೆ ಕೊಡಿಸ್ತಾರೆ?
ನಾವೇನ್ ಕೊಡ್ತೀವಣ್ಣ, ಅವ್ರ ಹಿಡುವಳಿ
ಅಯ್ಯೋ ಇವಾಗ
ಹಂಗ ಆಗಲ್ಲಪ್ಪ, ಹಿಡುವಳಿ ನಂಬರ್ನ ನಾವ್ ಹೆಂಗ್ ಕೊಡಿಸ್ತೀವ್ರಿ?
ಜಮೀನು ನಾವ್ ಹೆಂಗ್ ಕೊಡ್ಸಕ್ಕಾಗುತ್ತೆ ಹೇಳಿ? ನಿಮ್ಗೆ ಹೇಳಿದ್ರೆ ಅರ್ಥನೇ ಆಗ್ತಾ ಇಲ್ವಲ್ಲ.
ಇವಾಗ ಅವ್ರ ಜಾಗದಲ್ಲಿ ನಾವು ಹಾಕೊಳ್ಳಕ್ಕೆ ನಿಮ್ಗೇನ್ ತೊಂದರೆ ಏನಿಲ್ವಾ ಸರ್?
ನಮ್ಮ ಮಾತಾಡ್ತೀವಿ ಸರ್.
ನೀವು ಆಯ್ತಪ್ಪ, ಯಾರ್ ಜಮೀನ್ ಇದೆಯೋ ಯಾರು ಓನರ್ ಇದಾರೋ ಹೋಗಿ ನಿಂತ್ಕೊಂಡು ಮಾಡಿಸ್ಕೊಳ್ಳಿ, ಅದು ನಿಮಗ್
ಮಾಡಿಸ್ಕೊಳ್ಳಿ,
ಸರಿ ಸರ್, ಎಂಟು ಸರ್ವೆ
ಬಿಟ್ಟಿದ್ದು.
ಸಂತೋಷ.
ನಮ್ಗೆ ಇಷ್ಟು ಈ ಕಡೆ ಹೋಗ್ತದೆ, ಈ ಕಡೆ ಮಾಡ್ಬಿಡ್ತೀವಿ
ನೀವು 2 ಎಕರೆ ಅಲ್ಲ 5 ಎಕರೆ ಮಾಡಿಸ್ಕೊಳ್ಳಿ.
ಡೊನೇಟ್ ಮಾಡಿ
ಸರ್ ಆರಾಮಾಗಿ.
ನೋಡಪ್ಪ, ನಾನು ಅದನ್ನೇ ಹೇಳ್ತಾ ಇರೋದು.
ಎಲ್ಲ ಸೈನ್ ಮಾಡಿ ಡೊನೇಟ್ ಮಾಡ್ತೀನಿ ಸರ್.
ನಿಮ್ಮ ನೋಡಿ, ಈಗ ನನ್ನ ಕುಟುಂಬದ್ದು ನೀವು ಯಾರೋ ಬಂದು ಹೇಳಿದ್ರೆ ನಾನು ಕೇಳೋದಿಲ್ಲ. ನನ್ನ ಕುಟುಂಬದ ನಾನು ಏನು ಮಾಡ್ಬೇಕು ನನಗೆ ಗೊತ್ತಿದೆ. ನಮ್ಮ ಕುಟುಂಬದ ಯಾರೋ ಹೇಳ್ಬೋದು ಅಷ್ಟೇ, ಅವ್ರು ನಾನು ತಗೊಂದಿನ ಬಿಡೋದು ನನಗೆ ಬಿಟ್ಟಿದ್ದು. ಹಂಗೆ ನಾನು ಅಷ್ಟೇ ಈಗ ಮನವಿ ಮಾಡ್ಕೊತಾ ಇದ್ದೀನಿ, ದಯವಿಟ್ಟು ಇಲ್ಲಿ ಹಾಕೊಳ್ಳಿ, ಅಲ್ಲಿ ಮಾಡಬೇಡಿ. ಮೊದಲಿಂದ ನೀವು ಏನು ಮಾಡ್ಕೊಂಬಂದಿರ ಅದೇ ಪದ್ಧತಿ ಥರ ಉಂಟ್ರಿ ಅಂತ ನಾನು ಕೇಳಿಸ್ಕೊಳ್ಳಿ
ದೇವಸ್ಥಾನ ಮುಂದೆ ಹಾಕಕ್ ನಮ್ ಮನ್ಸಿಗೆ ಸಮಾಧಾನ ಇಲ್ಲ ಬಿಡಿ ಸರ್.
ಇಲ್ಲ ಇಲ್ಲ ಸರ್,
ಹೇಳ್ತಾ ಇದ್ದೀನಿ. ನಾವು ಅದು ಬಿಟ್ಟು ನೀವೇನೋ ಮಾಡ್ತೀನಿ ಅಂದ್ರೆ ನಾನು ಏನು ಮಾಡೋಕ್ಕಾಗುತ್ತೆ?
చేయండి, కొలిచేస్తే చూద్దాం దాన్ని.
నువ్వు నేను కొలిచేకైతుందా?
వాళ్ళు డిపార్ట్మెంట్ చేయాలి, మనం చేసేకైతుంది అట్లా.
డిపార్ట్మెంట్కి వెళ్ళి కదా, కొలిసి నీ జమీన్లు ఏమైనా ఇస్తానప్ప అంటే సాయిబుడి ముందు కరెక్ట్గా చెప్పు, మేము దానికి ఇచ్చేస్తాం.
ಒಂದು ನಿಮಿಷ.
అది తప్పితే కన్నా నేను మెడికల్ కాలేజ్ కొట్టి ఇచ్చేది కన్ఫర్మ్.
ఇప్పుడు.